ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀ. ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳ ಜೀವನ ಚರಿತ್ರೆ ಸಂಚಿಕೆ ಏಳು. ಪದ್ಮಾಸನದ ಲಯ, ಮಹಾಸಮಾಧಿಯ ದಿವ್ಯ ರಹಸ್ಯ. ಗುರುಸ್ಮರಣೆ ನಮಗೆ ಯಾವಾಗಲೂ ಹೃದಯವನ್ನು ಮೃದುಗೊಳಿಸುತ್ತದೆ. ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರ ಜೀವನದ ಅಂತಿಮ ದಿನಗಳು, ಅವರ ಮಹಾಸಮಾಧಿ ಮತ್ತು ಅದರ ಆಧ್ಯಾತ್ಮಿಕ ತತ್ವ. ಮಹಾಸ್ವಾಮಿಗಳು ಕೇವಲ ಪೀಠಾಧಿಪತಿಗಳಲ್ಲ, ಅವರು ಜೀವಂತ ವೇದಾಂತ ತತ್ವವೇ. ಬಾಲ್ಯದಲ್ಲೇ ಅವರು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಸನ್ಯಾಸ ಸ್ವೀಕರಿಸಿದ ನಂತರ ತಮ್ಮ ಜೀವನವನ್ನು ಜ್ಞಾನ, ಧ್ಯಾನ ಮತ್ತು ಪರೋಪಕಾರಕ್ಕೆ ಅರ್ಪಿಸಿದರು. ಅವರ ಜೀವನದ ಕೊನೆಯ ಹಂತ ಅತ್ಯಂತ ವಿಶೇಷವಾಗಿತ್ತು. ಪೀಠದ ಆಡಳಿತದ ಜವಾಬ್ದಾರಿಯನ್ನು ತಮ್ಮ ಉತ್ತರಾಧಿಕಾರಿಯಾದ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳಿಗೆ ವಹಿಸಿ ತಾವು ಸಂಪೂರ್ಣ ತಪಸ್ಸಿನ ಜೀವನಕ್ಕೆ ತಿರುಗಿಕೊಂಡರು. ಆ ಸಮಯದಲ್ಲಿ ಅವರು ಬಾಹ್ಯ ಜಗತ್ತಿನ ವ್ಯವಹಾರಗಳಲ್ಲಿ ತೊಡಗಿಕೊಳ್ಳದೆ ತಮ್ಮ ಅಂತರಂಗದಲ್ಲಿ ಮಾತ್ರ ಜೀವಿಸುತ್ತಿದ್ದರು. ತಮ್ಮ ದೇಹ ಸಂಪೂರ್ಣ ಆರೋಗ್ಯವಾಗಿದ್ದರೂ ಅವರ ಹೃದಯವು ಹೆಚ್ಚಾಗಿ ಶಾಂತವಾಗುತ್ತಿತ್ತು. ಅವರ ಮುಖದಲ್ಲಿ ಒಂದು ವಿಭಿನ್ನ ಪ್ರಶಾಂತ ಶಾಂತಿ, ಸಮಾಧಾನ, ಮೃದು ನಗು ಹೊಳೆಯುತ್ತಿತ್ತು. ಶಿಷ್ಯರ ಜೊತೆ ಮಾತನಾಡುವಾಗ ದೇಹವು ಒಂದು ವಾಹನ ಮಾತ್ರ, ಅದು ಒಂದು ದಿನ ನಿಲ್ಲಬೇಕು. ನಾವು ಯಥಾರ್ಥದಲ್ಲಿ ದೇಹವಲ್ಲ, ನಿತ್ಯ ಆತ್ಮ ಎಂಬ ತತ್ವವನ್ನು ಮರುಮರು ಹೇಳುತ್ತಿದ್ದರಂತೆ. ಇದು ಅವರಿಗೆ ಅಂತಿಮ ಕ್ಷಣವು ಸಮೀಪಿಸುತ್ತಿದೆ ಎಂಬ ಸೂಚನೆಯಂತಾಗಿತ್ತು. ಬ್ರಹ್ಮ ಸತ್ಯಂ ಜಗತ್ ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ. ಬ್ರಹ್ಮ ಮಾತ್ರ ಸತ್ಯ, ಜಗತ್ತು ತಾತ್ಕಾಲಿಕ, ಜೀವ ಬ್ರಹ್ಮನಿಂದ ಭಿನ್ನನಲ್ಲ. ಶಂಕರಾಚಾರ್ಯರ ಈ ಮಾತನ್ನು ಮಹಾಸ್ವಾಮಿಗಳು ಶಿರಸಾವಹಿಸಿ ಪಾಲಿಸಿದರು. ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರ ಅಂತಿಮ ಕ್ಷಣಗಳು ತುಂಗಾ ನದಿಯ ತೀರದಲ್ಲಿ ನಡೆದವು ಎಂಬುದು ಕೇವಲ ಒಂದು ಸಾಂಪ್ರದಾಯಿಕ ಘಟನೆಯಲ್ಲ, ಅದು ಒಂದು ಸರ್ವೋತ್ತಮ ಯೋಗ ಸಾಧನೆ.
ತುಂಗಾ ನದಿ ಸ್ವಚ್ಛ, ಶಾಂತ ಮತ್ತು ಸೌಮ್ಯವಾಗಿ ಹರಿಯುತ್ತದೆ. ನದಿ ತೀರದಲ್ಲಿ ಸ್ನಾನ, ಜಪ, ಧ್ಯಾನ, ತಪಸ್ಸು ಎಲ್ಲವೂ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಹಾಗೂ ಸಾಧನೆಯ ಶಕ್ತಿಯನ್ನು ಕೊಡುತ್ತದೆ. ಮಹಾಸ್ವಾಮಿಗಳು ಸಾವಿರದ ಒಂಬೈನೂರ ಐವತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರರ ಮಹಾಲಯ ಅಮಾವಾಸ್ಯೆಯ ದಿನದಂದು ಮುಂಜಾನೆ ಬೆಳಕು ಹರಿಯುವ ಮೊದಲೇ ತಮ್ಮ ಸೇವೆಯಲ್ಲಿದ್ದ ಮಹಾಬಲ ಭಟ್ಟರ ಜೊತೆ ನದಿಯ ಸ್ನಾನಕ್ಕೆ ಹೊರಟರು. ಮಹಾಸ್ವಾಮಿಗಳ ಪರಿಚಾರಕರಾದ ರಾಮಸ್ವಾಮಿಗಳು ಅವರ ಮಡಿಬಟ್ಟೆಯನ್ನು ಹಿಡಿದುಕೊಂಡು ಅವರ ಹಿಂದೆ ನಡೆದರು. ಸ್ವಾಮಿಗಳು ಸ್ನಾನಘಟ್ಟಕ್ಕೆ ಇಳಿದು ಒಂದು ಮುಳುಗು ಹಾಕಿ ಎದ್ದು ಪಕ್ಕದ ಕಟ್ಟೆಯ ಮೇಲೆ ಪ್ರಾಣಾಯಾಮ ಮಾಡಲು ಪದ್ಮಾಸನದಲ್ಲಿ ಕುಳಿತರು. ಮಹಾಬಲ ಭಟ್ಟರು ಒಗೆಯಬೇಕಾಗಿದ್ದ ಸ್ವಾಮಿಗಳ ಬಟ್ಟೆಯನ್ನು ಹಿಡಿದು ಅವರಿಗೆ ಬೆನ್ನು ತಿರುಗಿಸಿ ನೀರಿಗಿಳಿದರು. ಅಷ್ಟರಲ್ಲಿ ನೀರಿನಲ್ಲಿ ಏನೋ ಬಿದ್ದ ಸದ್ದಾಗಿ ಭಟ್ಟರು ನೋಡಲು ಸ್ವಾಮಿಗಳು ಪದ್ಮಾಸನದಲ್ಲಿಯೇ ನೀರಿನಲ್ಲಿ ತೇಲಿ ಹೋಗುತ್ತಿದ್ದಾರೆ. ಒಡನೆಯೇ ಭಟ್ಟರು ನೀರಿಗೆ ಧುಮುಕಿ ಈಜುತ್ತಾ ಹೋಗಿ ಪ್ರವಾಹದಲ್ಲಿ ದೂರ ಸಾಗಿದ್ದ ಸ್ವಾಮಿಗಳ ಶರೀರವನ್ನು ಹಿಡಿದು ಪ್ರಯಾಸದಿಂದ ಸಹಾಯಕ್ಕೆ ಯಾರಾದರೂ ಬನ್ನಿರೆಂದು ಕೂಗಿದರು. ಅಕಸ್ಮಾತಾಗಿ ಇದನ್ನು ನೋಡಿದ ಕೇಶವಾಚಾರಿ ಎಂಬ ಗೃಹಸ್ಥರು ನೀರಿಗೆ ಧುಮುಕಿ ಭಟ್ಟರನ್ನು ಅವರ ಬೆನ್ನ ಮೇಲೆ ಇರಿಸಿಕೊಂಡಿದ್ದ ಸ್ವಾಮಿಗಳನ್ನೂ ಎಳೆದು ತಂದು ದಡವನ್ನು ಮುಟ್ಟಿಸಿದರು. ನದಿ ಜೀವನದ ಸಂಕೇತ. ಹರಿಯುವ ನದಿ ಜೀವನದಂತೆ ನಿರಂತರವಾಗಿ ಸಾಗುತ್ತದೆ. ನದಿಯಲ್ಲಿ ಸಮಾಧಿ ಹೊಂದುವುದರಿಂದ ಮಹಾಸ್ವಾಮಿಗಳು ತಮ್ಮ ಜೀವ ಪ್ರವಾಹವನ್ನೇ ಪರಮ ಪ್ರವಾಹದಲ್ಲಿ ಲಯಗೊಳಿಸಿದರು. ಜಲತತ್ವ ಎಂದರೆ ಶುದ್ಧೀಕರಣ. ನೀರು ಪಂಚಭೂತಗಳಲ್ಲಿ ಶುದ್ಧತೆಯ ಸಂಕೇತ. ಸಮಾಧಿಯ ಕ್ಷಣದಲ್ಲಿ ದೇಹವು, ಮನಸ್ಸು, ಪ್ರಾಣವು ಶುದ್ಧವಾಗಿ ಪರಮಾತ್ಮನಲ್ಲಿ ಲೀನವಾದವು. ಸಾಕ್ಷಾತ್ಕಾರದ ಸ್ಥಳವೇ ತುಂಗಾ ನದಿ. ಈ ಮಹಾಸಮಾಧಿಯ ಸಾಕ್ಷಿ. ಇಂದಿಗೂ ಭಕ್ತರು ಆ ಸ್ಥಳದಲ್ಲೇ ನಿಂತರೆ ಒಂದು ವಿಶೇಷ ಶಾಂತಿಯನ್ನು ಅನುಭವಿಸುತ್ತಾರೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೋ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಅಂದರೆ ಯಾವ ಭಾವವನ್ನ ಸ್ಮರಿಸುತ್ತಾ ಜೀವನು ದೇಹತ್ಯಾಗ ಮಾಡುತ್ತಾನೋ ಅವನು ಆ ಭಾವವನ್ನೇ ತಲುಪುತ್ತಾನೆ. ಮಹಾಸ್ವಾಮಿಗಳು ಪರಮಾತ್ಮ ಭಾವದಲ್ಲೇ ದೇಹತ್ಯಾಗ ಮಾಡಿದರು. ಇದು ಮಹಾಸಮಾಧಿ. ಅವರ ದೇಹವನ್ನು ತೀರಕ್ಕೆ ತಂದಾಗ ಯಾವುದೇ ಹೋರಾಟದ ಕುರುಹುಗಳಿರಲಿಲ್ಲ, ಉಸಿರುಗಟ್ಟಿದ ಚಿಹ್ನೆಗಳಿರಲಿಲ್ಲ. ಮುಖದಲ್ಲಿ ನಗುವೊಂದೇ, ದೇಹವು ಪದ್ಮಾಸನದಲ್ಲೇ ಶಾಂತವಾಗಿತ್ತು. ಇದು ಪ್ರಾಣತ್ಯಾಗವಲ್ಲ, ಇದು ಸಚ್ಚಿದಾನಂದದಲ್ಲಿ ಲಯ.
ನದಿಯ ದಡದಿಂದ ಕಳೇಬರವನ್ನು ಆಚೆ ದಡದ ಚಂದ್ರಮೌಳೀಶ್ವರ ತೊಟ್ಟಿಗೆ ತಂದು ಸಂಪ್ರದಾಯದಂತೆ ಎಲ್ಲಾ ಸಂಸ್ಕಾರವನ್ನು ನೆರವೇರಿಸಿ ಬದುಕಿದ್ದಾಗ ಏರಲು ಒಪ್ಪದಿದ್ದ ಬಂಗಾರದ ಪಲ್ಲಕ್ಕಿಯ ಮೇಲೆ ಇರಿಸಿಕೊಂಡು ವಿಜೃಂಭಣೆಯಿಂದ ಊರಿನ ನಾಲ್ಕು ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಒಯ್ದು ಕಡೆಗೆ ನರಸಿಂಹವನದಲ್ಲಿ ಹಿಂದಿನ ಸ್ವಾಮಿಗಳಾದ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರ ಅಧಿಷ್ಠಾನದ ಪಕ್ಕದಲ್ಲೇ ಇವರ ಸಮಾಧಿಯನ್ನು ಮಾಡಲಾಯಿತು. ಮಹಾಸ್ವಾಮಿಗಳ ಜೀವನದ ಕೊನೆಯ ದಿನಗಳು ನಮಗೆ ಕಲಿಸುವ ಪಾಠ ಬಹಳ ಆಳವಾದುದು. ಮರಣವು ಭಯಾನಕವಲ್ಲ, ಶಾಶ್ವತ ಶಾಂತಿಗೆ ಮತ್ತು ಪರಮಾತ್ಮ ಲಯಕ್ಕೆ ಮರಣವು ಪ್ರವೇಶ ದ್ವಾರ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಜೀವನದಲ್ಲಿ ಧ್ಯಾನ, ತ್ಯಾಗ, ಭಕ್ತಿ ಬೆಳೆಸಿದರೆ ಅಂತಿಮ ಕ್ಷಣವೂ ಪವಿತ್ರವಾಗುತ್ತದೆ. ನಮ್ಮ ಗುರುಗಳ ಸ್ಮರಣೆ ನಮಗೆ ಸದಾ ಮಾರ್ಗದರ್ಶನ ನೀಡುತ್ತದೆ, ಅಂಧಕಾರದಲ್ಲೂ ಬೆಳಕನ್ನು ತೋರಿಸುತ್ತದೆ. ನಾವು ಈ ಪಾಠವನ್ನು ನಮ್ಮ ಜೀವನದಲ್ಲಿ ಅನುಸರಿಸೋಣ. ದಿನವೂ ಸ್ವಲ್ಪ ಸಮಯ ಧ್ಯಾನಕ್ಕೆ ಮೀಸಲಿಟ್ಟು ಆತ್ಮ ಸಾಕ್ಷಾತ್ಕಾರವನ್ನು ಗುರಿಯಾಗಿಸೋಣ. ನಮ್ಮ ಜೀವನವು ಶುದ್ಧವಾಗಲಿ, ಮರಣವು ಭಯವಿಲ್ಲದೆ ಆನಂದದಾಯಕವಾಗಿರಲಿ. ಅವರ ಜೀವನವೇ ನಮಗೆ ಒಳ್ಳೆಯ ಆದರ್ಶವಾಗಲಿ. ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಪಾದ ಪಂಕಜಗಳಿಗೆ ಕೋಟಿ ಕೋಟಿ ನಮನಗಳು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.